ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ನ ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಮಸ್ತ್ ರೀಲ್ಸ್ ಮಾಡಿದ್ದಾರೆ. ಅಮೆರಿಕ ಸಿಂಗರ್ ಲಾಲಾ ಹಾಡಿರೋ ಹನಿಮೂನ್ ಆಲ್ಬಮ್ ಸಾಂಗ್ ನೇ ನಿವಿ ರೀಲ್ಸ್ ಮಾಡಿದ್ದಾರೆ. ಮೂಲ ಹಾಡಿನಲ್ಲಿರೋ ಆ ಮೂಡನ್ನೇ ತಮ್ಮ ರೀಲ್ಸ್ ಅಲ್ಲಿ ಕ್ರಿಯೇಟ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಪಿಂಕ್ ಬಣ್ಣದ ಬಳಕೆಯಲ್ಲೂ ಇದೆ. ನಿವೇದಿತಾ ಗೌಡ ತಮ್ಮ ರೀಲ್ಸ್ ಅಲ್ಲಿ ಪಿಂಕ್ ಬಣ್ಣದ ಲಾಂಗ್ ಗೌನ್ ತೊಟ್ಟಿದ್ದಾರೆ. ಅಲ್ಲಿ ಬ್ಲಾಕ್ ಅಂಡ್ ವೈಟ್ ಫೀಲ್ ಇದೆ. ಆದರೆ ನಿವೇದಿತಾ ಅಲ್ಲಿ ಅದನ್ನ ಹಾಗೆ ಮಾಡೋಕೆ ಹೋಗಿಲ್ಲ. ಬದಲಾಗಿ ಸೂರ್ಯನ ಬೆಳಕಿನ ಹಿನ್ನೆಲೆಯಲ್ಲಿ ತೆಗೆದಿದ್ದಾರೆ. ಇಲ್ಲಿವರೆಗಿನ ನಿವಿಯ ರೀಲ್ಸ್ಗೂ ಈ ಒಂದು ರೀಲ್ಸ್ಗೂ ಫೀಲ್ ಬೇರೆ ಇದೆ. ಹಾವಭಾವಗಳಲ್ಲೂ ವ್ಯತ್ಯಾಸ ಇದೆ. ನಿವೇದಿತಾ ಗೌಡ ರೀಲ್ಸ್ ಮಾದಕವಾಗಿ ಇರುತ್ತವೆ, ಇಲ್ವೇ ಎಲ್ಲೆ ಮೀರಿ ಹೋಗಿರುತ್ತವೆ. ನಾಲ್ಕು ಗೋಡೆಯ ಬಾತ್ರೂಮ್ ಅಲ್ಲಿ ರೀಲ್ಸ್ ಮಾಡಿ ಹಾಕ್ತಿರೋದು ಗೊತ್ತೇ ಇದೆ. ಆದರೆ ಅದ್ಯಾಕೋ ಈಗ ನಿವೇದಿತಾ ಸೂರ್ಯನ ಬೆಳಕಿಗೆ ಬಂದಂತೆ ಇದೆ. ಹಾಗೇನೆ ಅಷ್ಟೇ ಕ್ರಿಯೇಟಿವ್ ಆಗಿಯೇ ಇಂಗ್ಲಿಷ್ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಇದು ರೊಮ್ಯಾಂಟಿಕ್ ಆಗಿಯೇ ಕಾಣಿಸ್ತಿದೆ. ಈಗಾಗಲೇ ಹೇಳಿದಂತೆ ನಿವೇದಿತಾ ಈ ಒಂದು ರೀಲ್ಸ್ ಅಲ್ಲಿ ಪಿಂಕ್ ಬಣ್ಣದ ಗೌನ್ ತೊಟ್ಟಿದ್ದಾರೆ. ಲಾಂಗ್ ಗೌನ್ ನಲ್ಲಿಯೇ ಹೊಳೆಯುತ್ತಿರೋ ನಿವೇದಿತಾ ಇಲ್ಲಿ ಓಪನ್ ಹೇರ್ ಬಿಟ್ಟಿದ್ದಾರೆ. ತಂಗಾಳಿಗೆ ಆ ಹೇರ್ ಇಲ್ಲಿ ಹಾರಾಡುತ್ತಲೇ ಇಡೀ ರೀಲ್ಸ್ಗೆ ಬೇರೆ ಫೀಲ್ ಕೊಟ್ಟಿದೆ ನೋಡಿ. ನಿವೇದಿತಾ ಗೌಡ ತಮ್ಮ ಈ ರೀಲ್ಸ್ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿಯೇ ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ಜೊತೆಗೆ ಒಂದೇ ಒಂದು ಲೈನ್ ಕೂಡ ಬರೆದಿದ್ದಾರೆ. ಅದು ಏನ್ ಗೊತ್ತಾ? ಹೌದು, ಆ ಸೂರ್ಯ, ಆ ಗಾಳಿ ಮತ್ತು ನನ್ನ ಪಿಂಕ್ ಡ್ರೆಸ್ ಅಂತಲೇ ಇದೆ. ನಿವೇದಿತಾ ಗೌಡ ಹೆಚ್ಚಾಗಿ ಇಂಗ್ಲಿಷ್ ಹಾಡಿಗೆನೆ ರೀಲ್ಸ್ ಮಾಡ್ತಾರೆ. ಅಪರೂಪಕ್ಕೆ ಒಮ್ಮೆ ಅನ್ನುವ ಹಾಗೆ ಕನ್ನಡದ ಹಾಡುಗಳಿಗೆ ರೀಲ್ಸ್ ಮಾಡೋದು ಇದೆ. ಈಗ ಇಂಗ್ಲಿಷ್ ಹಾಡಿಗೆನೆ ರೀಲ್ಸ್ ಮಾಡಿದ್ದಾರೆ. ಸ್ನೇಹಿತರೆ, ನಿವೇದಿತಾರ ಈ ನ್ಯೂ ರೀಲ್ಸ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.